Karwar ತಾಲೂಕಿನ ತೋಡೂರು ಕಾಲೋನಿಯ ನಾಗದೇವರ ವಿಶೇಷ ಪೂಜೆಯ ಪ್ರಯುಕ್ತ ಕುವೆಂಪು ಶಾಲೆಯ ಬಳಿಯ ಭವ್ಯ ರಂಗಸಜ್ಜಿಕೆಯಲ್ಲಿ ಬಾಲ ಹಾಗೂ ಯುವ ಕಲಾವಿದರಿಗೆ ಆಯೋಜಿಸಲಾಗಿದ್ದ ಡ್ಯಾನ್ಸ್ ಕಾರ್ಯಕ್ರಮ ಜನಮನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಸ್ಥಳೀಯರಾದ ಸತೀಶ್ ನಾಯ್ಕ್ ಮುಂದಾಳತ್ವದಲ್ಲಿ ನಾಗದೇವತಾ ನವತರುಣ ನಾಟ್ಯ ಮಂಡಳಿ ಸಂಘಟನೆಯ ಆಶ್ರಯದಲ್ಲಿ ಆಯೋಜಿಸಿದ್ದ ಡ್ಯಾನ್ಸ್ ಕಾರ್ಯಕ್ರಮದ ಉದ್ಘಾಟನೆಯನ್ನ ಊರ ಪುರೋಹಿತ ನಾಗರಾಜ್ ಕಟ್ಟಗಿ ಉದ್ಘಾಟಿಸಿ ಯುವ ಪ್ರತಿಭೆ ಹೊರಹೊಮ್ಮಲು ಇಂತಹ ಕಾರ್ಯಕ್ರಮ ಅತ್ಯವಶ್ಯವಾಗಿದೆ ಎಂದು ನುಡಿದರು. ಮಹಾಸತಿ ಐಟಿಐನ ಕಿರಿಯ ತರಬೇತುದಾರ ನಾಗೇಂದ್ರ ಅಂಚೇಕರ್, ಕಾರ್ಯಕ್ರಮ ಸಂಘಟಕ ರಾಜೇಶ್ ನಾಯ್ಕ್ ಮಾತನಾಡಿದರು. ವೇದಿಕೆಯಲ್ಲಿ ಸಂಘಟಕರಾದ ಸತೀಶ್ ನಾಯ್ಕ್, ಕಲಾವಿದರಾದ ಮಂಜುನಾಥ್ ಗುನ್ಗಿ, ಉದಯ್ ಮೇತ್ರಿ, ಶಿವರಾಮ್ ಗೌಡ ಉಪಸ್ಥಿತರಿದ್ದು ಸಾಂದರ್ಭಿಕವಾಗಿ ನುಡಿದರು. ಈ ವೇದಿಕೆಯಲ್ಲಿ ನಾಗದೇವ ನವತರುಣ ನಾಟ್ಯ ಮಂಡಳಿಗೆ ಅನೇಕ ರೀತಿಯಲ್ಲಿ ಸಹಾಯ ಸಹಕಾರ ನೀಡುತ್ತಿರುವ ಕಲಾವಿದ ಪ್ರಶಾಂತ್ ಮಹಾಲೆಯವರಿಗೆ ನಾಟ್ಯ ಮಂಡಳಿಯ ವತಿಯಿಂದ ಸನ್ಮಾನಿಸಲಾಯಿತು. ನಂತರ ಸುಮಾರು ಐವತ್ತಕ್ಕೂ ಅಧಿಕ ಡ್ಯಾನ್ಸ್ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಿತು. ಗೋಕರ್ಣ ಬಸ್ ನಿಲ್ದಾಣದಿಂದ ಮುಂಜಾನೆ ಜಿಲ್ಲಾ ಕೇಂದ್ರಕ್ಕೆ ತೆರಳಲು ಇದ್ದ ಏಕೈಕ ಬಸ್ ಹದಿನೈದು ದಿನದಿಂದ ಸಂಚಾರ ಸ್ಥಗಿತಗೊಂಡಿದ್ದು ಪ್ರಯಾಣಿಕರಿಗೆ ಸಮಸ್ಯೆಯಾಗಿದೆ. ಗೋವಾ ರಾಜ್ಯದ ಸರ್ಕಾರಿ ಬಸ್ ನಿತ್ಯ ಕಾರವಾರಕ್ಕೆ, ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ, ಜಿಲ್ಲಾ ಕೋರ್ಟ್ಗೆ, ವ್ಯಾಪಾರಕ್ಕೆ, ಗೋವಾ ಕಡೆ ಪ್ರವಾಸಿಗರಿಗೆ ತುಂಬಾ ಅನುಕೂಲ ಆಗುತ್ತಿದ್ದ ಈ ಬಸ್ ಇದೀಗ ಸಂಚಾರ ಸ್ಥಗಿತಗೊಳಿಸಿದ್ದು ಪುನಃ ಸೇವೆ ಆರಂಭಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಗೋವಾಗೆ ಇತ್ತೀಚೆಗೆ ಆಗಮಿಸಿದ ಒಂದೆರಡು ದಿನ ಮೊದಲು ಸಂಚಾರ ನಿಲ್ಲಿಸಿದ ಈ ಬಸ್ ಇದುವರೆಗೂ ಪುನಃ ಇತ್ತ ಮುಖ ಮಾಡಿಲ್ಲ. ಗೋವಾ ರಾಜ್ಯದ ವಿವಿಧೆಡೆಯಲ್ಲಿ ತಂಗಿದ್ದ ಪ್ರವಾಸಿಗರು ಶಿವರಾತ್ರಿ ಹತ್ತಿರ ಬರುವಾಗ ತಂಡ ತಂಡವಾಗಿ ಗೋಕರ್ಣಕ್ಕೆ ಬರುತ್ತಿದ್ದರು. ಆದರೆ ಅವರಿಗೂ ಈ ಬಸ್ ಸಿಗದೆ Karwar Ankola ಮಾದನ್ಗೇರಿ ಅರ್ಧ ಅರ್ಧಕ್ಕೆ ಇಳಿದು ಕಷ್ಟಪಡಬೇಕಿದೆ. ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆಯಿಂದ ಪ್ರವಾಸಿ ತಾಣ, ಧಾರ್ಮಿಕ ಸ್ಥಳ ಗೋಕರ್ಣಕ್ಕೆ ಜಿಲ್ಲಾ ಕೇಂದ್ರ ಕಾರವಾರದಿಂದ ಒಂದೇ ಒಂದು ನೇರ ಬಸ್ ಇಲ್ಲದಿರೋದ್ರಿಂದ ಜನಸಾಮಾನ್ಯರಿಗೆ ತೀವ್ರ ತೊಂದರೆಯಾಗ್ತಿದೆ. ಹಿಂದೆ ತದ್ದಡಿ ಕಾರವಾರಕ್ಕೆ ಇದ್ದ ಬಸ್ ರದ್ದಾಗಿ ದಶಕಗಳೇ ಕಳೆದಿವೆ. ಈ ಬಗ್ಗೆ ಹಲವು ಬಾರಿ ಜನರು ಮನವಿ ನೀಡಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಜಿಲ್ಲಾ ಕೇಂದ್ರ ಕಾರವಾರವು ಗೋಕರ್ಣದವರಿಗೆ ಇನ್ನಷ್ಟು ದೂರ ದೂರ ಆಗುತ್ತಿದ್ದು, ವೈದ್ಯಕೀಯ ಕಾಲೇಜು ಪ್ರಾರಂಭವಾದಾಗಿನಿಂದ ಸುತ್ತಲಿನ ರೋಗಿಗಳಿಗೆ ಆಯಾಸ ಆಗದೆ ತೆರಳಲು ನೇರ ಕಾರವಾರಕ್ಕೆ ಬಸ್ ಇದ್ರೆ ಅನುಕೂಲ ಎಂದು ಜನರು ಹೇಳುತ್ತಿದ್ದು, ಈ ಬಗ್ಗೆ ಸಾರಿಗೆ ಸಂಸ್ಥೆ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕಿದೆ. ದಾಂಡೇಲಿಯ ಪಟೇಲ್ ನಗರದಿಂದ ಹಳೆ ದಾಂಡೇಲಿ ಮಾರ್ಗವಾಗಿ ಹಳಿಯಾಳ ಹಾಗೂ ಅಳ್ನಾವರಗಳಿಗೆ ನೀರು ಸಾಗಿಸುವ ಪೈಪ್ಲೈನ್ ಕಾಮಗಾರಿಯಿಂದಾಗಿ ಹಳೆ ದಾಂಡೇಲಿ ಭಾಗದ ರಸ್ತೆ ಸಂಪೂರ್ಣವಾಗಿ ಅಯೋಮಯವಾಗಿದ್ದು, ಬೇಸತ್ತ ಸಾರ್ವಜನಿಕರು ಮಂಗಳವಾರ ಪಟೇಲ್ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟಿಸಿದರು.
ಪ್ರೈಮ್ ಮಿನಿಸ್ಟರ್ ಬರ್ತಾರ ಅಂತ ಹೇಳಿದ್ರು ಬಂಗಾರದ ರೋಡ್ ಬೇಕಾದ್ರೂ ಮಾಡ್ಕೊಡ್ತೀರಿ ನೀವು. ಪಬ್ಲಿಕರಿಗೆ ಏನು ಕಿಮ್ಮತ್ತಿಲ್ಲೇನಾ? ಈಗ ಹದಿನೈದು ದಿವಸದಲ್ಲೇ ಆಗಬೇಕು, ಮಾಡುದಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಆಗುದಿಲ್ಲ ಹೇಳಿ ಇದು ಸರಿ. ನಾವು ಏನ್ ಬೇಕಾದ್ರೂ ಮಾಡ್ತೇವೆ.
ನೋಡ್ರಿ, ಅವ್ರದ್ದು ಪಿ ಡಬ್ಲ್ಯೂ ದವ್ರದ್ದು ಮಾತಾಯ್ತಲ್ಲ ಕಮಿಷನರ್
ಹೌದು,
ದಾಂಡೇಲಿ ಪಟೇಲ್ ನಗರದಿಂದ ಹಳೆ ದಾಂಡೇಲಿ ಮಾರ್ಗವಾಗಿ ಹಳಿಯಾಳದ ಕುಡಿಯುವ ನೀರು ಹಾಗೂ ಅಳ್ನಾವರದ ಕುಡಿಯುವ ನೀರು ಮತ್ತು ನೀರಾವರಿಗಾಗಿ ನೀರು ಸಾಗಿಸುವ ಕಾಮಗಾರಿ ನಡೆಯುತ್ತಿದೆ. ಒಂದು ಕಡೆ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮಂಡಳಿಯವರು ಪೈಪ್ಲೈನ್ ಕಾಮಗಾರಿ ಮಾಡುತ್ತಿದ್ರೆ, ಮತ್ತೊಂದು ಕಡೆ ಲೋಕೋಪಯೋಗಿ ಇಲಾಖೆಯವರ ಕೆಲಸ ನಡೆಯುತ್ತಿದೆ. ರಸ್ತೆಯಗಿದು ಪೈಪ್ಲೈನ್ ಹೊಂಡ ತೆಗೆದು ಬಿಟ್ಟ ಕಾರಣಕ್ಕಾಗಿ ಮಣ್ಣು ಸಂಪೂರ್ಣವಾಗಿ ರಸ್ತೆಯ ಮೇಲೆ ಹರಡಿಕೊಂಡಿರೋದ್ರಿಂದ ರಸ್ತೆಯ ಇಕ್ಕೆಲಗಳಲ್ಲಿ ಇರುವ ಮನೆಗಳ ನಿವಾಸಿಗಳಿಗೆ, ಅಂಗಡಿ ಮಳಿಗೆಯವರಿಗೆ ಧೂಳಿನ ಸಮಸ್ಯೆ ಆಗ್ತಿದೆ. ಶಾಸಕ ದೇಶಪಾಂಡೆ ಸೂಚನೆಗೂ ಕ್ಯಾರೆ ಎನ್ನದ ಅಧಿಕಾರಿಗಳು ಕೆಲಸವನ್ನ ಮತ್ತಷ್ಟು ವಿಳಂಬ ಮಾಡಿದ ಹಿನ್ನೆಲೆಯಲ್ಲಿ ಎರಡನೆಯ ಬಾರಿ ಹಳೆ ದಾಂಡೇಲಿಯ ನಾಗರಿಕರು ರಸ್ತೆ ತಡೆ ನಡೆಸಿದ್ರು.
ನಮಗೆ ಎಷ್ಟು ದಿವಸದಲ್ಲಿ ರೋಡ್ ಮಾಡ್ಕೊಡ್ತೀರಿ ಇಷ್ಟೇ ಹೇಳ್ರಿ, ನಮ್ಗೆ ಯಾವ್ದು ಬೇಡ.
ನಮ್ಗೆ ಇಂಡಿವಿಜುವಲಿ ಮಾತಾಡೋದಿಲ್ಲ.
ನಿಮ್ಗ ಒಂದ್ ಮಿನಿಟ್, ನಿಮ್ಗೆ ಕೈಗೆ ಕೈಗೆ
ನಮಗೆ ರೋಡ್ ಬೇಕು ಸರ್, ನಮಗೆ ಏನು ಬೇಡ.
ಕೈಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಕಾಲಿಗೆ ಆಪರೇಷನ್ ಮಾಡ್ತೇನೆ, ಮತ್ತೊಬ್ಬ ಹೊಟ್ಟೆ ಆಪರೇಷನ್ ಮಾಡ್ತೇನೆ. ಬೇಡ ನಮಗೆ. ನೀವು ರೋಡ್ ಎಷ್ಟು ದಿವಸದಲ್ಲಿ ಮಾಡ್ಕೊಡ್ತೀರಿ? ಬಸ್ ಒಂದು ಒಂದು ಸೆಂಟೆನ್ಸ್, ಒಂದು ಆನ್ಸರ್.
ನಮ್ಗೆ ರೋಡ್ ಬೇಕ್ರಿ, ರೋಡೇ ಸರ್. ನೀವು ಬೇರೆ ಬೇರೆ ಕಾಂಟ್ರಾಕ್ಟ್ ಇದ್ದೀರಿ, ಬೇರೆ ಬೇರೆ ಕಾಂಟ್ರಾಕ್ಟ್ ಇದೆ, ಅದೆಲ್ಲ ನಮಗೆ ಸಂಬಂಧ ಇಲ್ಲ.
ಎಸ್, ಸಂಬಂಧ ಇಲ್ಲ
ನಮ್ದು ರೋಡ್ ಸರ್, ಪ್ಲೀಸ್ ರಿಕ್ವೆಸ್ಟ್ ಹೇಳ್ರಿ ಇವರಿಗೆ.
ಮೂರ್ ಬಾರಿ ಮೂರ್ ಬಾರಿ ನೀವು ಡೇಟ್ ತಗೊಂಡಿದ್ದೀರಿ.
ರೋಡ್ ಇವರು ನಮ್ಗೆ ರೋಡ್ ಮಾಡ್ಕೊಳ್ಳಿ ಸಾಕು, ನಮ್ಗೆ ಬೇರೆ ಏನೂ ಇಲ್ಲ.
ಮತ್ತೆ ಆ ತರ ಯಾರು
ನಮ್ದು ಪಿ ಡಬ್ಲ್ಯೂ ಡಿ, ನಮ್ದು ಆರ್ ಎಸ್ ಡಬ್ಲ್ಯೂ, ನಮ್ಗೆ ಏನ್ ಏನ್ ಮಾಡ್ಬೇಕು ನಾವು? ಪಿ ಡಬ್ಲ್ಯೂ ಯಾರ, ಆರ್ ಎಸ್ ಡಬ್ಲ್ಯೂ ಯಾರ, ಕೆ ಎನ್ ಎಲ್ ಯಾರ, ನಮ್ಗೆ ಬ್ಯಾಡ್ರಿ ಅದೆಲ್ಲ. ನಮ್ಗೆ ಯಾಕ್ರಿ? ನಮ್ಗೆ ನಮ್ಗೆ ರೋಡ್ ಬೇಕ್ರಿ ಸಾಕು, ಮತ್ತೆ ಏನಿಲ್ಲ.
ನಾವು ಒಂದೇ ಮಾತು, ಈ ಸಾಹೇಬ್ರ ಮುಖ ನೋಡಿ ನಾವು ಸುಮ್ಮನಿದ್ದೀವಿ. ಮೂರ್ ಸಲ ಇವ್ರು ಬಂದು ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಅವರಿಗೆ ಒಂದು ಗೌರವ ಕೊಟ್ಟು ನಾವು ಸುಮ್ಮನಿದ್ದೇವೆ.
ಪಾಪ ಅವರು ರಿಕ್ವೆಸ್ಟ್ ಮಾಡಿದಾರ, ಕಮಿಷನರ್ ಬಂದು ಬಂದು ರಿಕ್ವೆಸ್ಟ್ ಮಾಡಿದಾರ, ನಾವು
ನಮ್ಮ ಊರಿನ ಕಮಿಷನರ್ ಅಂತ ಹೇಳಿ ನಾವು ಸುಮ್ಮನೆ ಕೂತಿದ್ದೇವೆ.
ಮರ್ಯಾದೆ ನಮಗೆ.
ಅವ್ರಿಗೆ ಮರ್ಯಾದೆ ಕೊಟ್ಟಿದ್ದೇವೆ.
ನಮಗೆ ನೀವು ಬಿಟ್ಟರೆ ಇವರು ನೀವು ಯಾರೂ ಬೇಡ ನಮಗೆ.
ಇನ್ನು ಮುಂದೆ ಕೊಡ್ಲಿಕ್ಕೆ ಆಗುದಿಲ್ಲ
ಇವರೊಬ್ಬರಿದ್ದರೆ ಸಾಕು, ನಿಮ್ಗೆಲ್ಲ ಅಗತ್ಯ ಇಲ್ಲ ನಮಗೆ.
ನಮ್ಗೆ. ಇವ್ರು ಒಬ್ಬರೇ ಜವಾಬ್ದಾರಿ, ಮತ್ತೆ ಯಾರು ಬೇಡ ನಮ್ಗೆ.
ನೀವು ಲಾಸ್ಟ್ ಟೈಮ್ ಒಂದ್ ತಿಂಗಳಲ್ಲಿ ಮಾಡ್ಕೊಡ್ತೇನೆ ಅಂತ ಹೇಳಿ ನನ್ನ ಹತ್ರ ಏನ್ ಹೇಳಿದ್ರೆ ಮಾಡಿದ್ರೇನು?
ಬೇಡ, ನೀವು ಯಾರು ಬೇಡ, ಅವ್ರು ಹೇಳಿ ನಾವು ಹಿಂದ್ ಸರಿತೀವಿ.
ಮಾಡಿದ್ರೇನು?
ಮೂರ್ ಸಲ ಆಗಿದೆ ಆಲ್ರೆಡಿ.
ಅದಲ್ಲ ಅದಲ್ಲ, ಮಾಡಿದ್ರೋ ಇಲ್ಲ?
ಸರ್, ನೀವು ಮಾಡಿಲ್ಲ ಸರ್. ಈ ಮಾತ್ನಾಗ ನೀವು
ಒಂದೇ ಆನ್ಸರ್ ಬೇಕು ಸಾಹೇಬ್ರೆ, ಒಂದ್ ಆನ್ಸರ್ ಬೇಕು. ಮಾಡಿದ್ರೋ ಇಲ್ಲ? ಮಾಡ್ಲಿಲ್ಲ. ಯಾವ್ದು ಎದಕ್ ಬಗ್ಗೆ ಏನ್ ಮಾಡ್ಬೇಕು?
ಸರ್, ಮತ್ತೊಂದು ಮತ್ತೊಂದು ನೀವು ಸರ್ ಯು ಜಿ ಡಿ ಅವ್ರು ಏನ್ ಮಾಡಿದ್ರೆ?
ಸುಮ್ಮನೆ ಸುಳ್ಳು ಸುಳ್ಳು ಹೇಳಿ ನೋಡ್ರಿ.
ಅಲ್ಲಿಂದ ಯು ಜಿ ಡಿ ಅವರು ಮಾಡಿಲ್ಲ ಏನು.
ಇದಕ್ಕೆ ಇದಕ್ಕೆ ಜೇನುತುಪ್ಪ ಹಚ್ಚಿದ್ರೆ ನೆಕ್ಲಿಕ್ಕೆ ಆಗುದಿಲ್ಲ, ಎಲ್ಲವರಿಗೂ ಗೊತ್ತುಂಟು.
ನಾ ನೋಡಿ, ನಾ ನಾವು ದಿನಾ ಕೆಲ್ಸ ದಿನಾ ಕೆಲಸ ಮಾಡ್ತಾನೆ ಇದೀವಲ್ಲಿ.
It is hundred.
ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಇಲಾಖೆಯ ಹಾಗೂ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳನ್ನ ಸಾರ್ವಜನಿಕರು ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡರು. ಸ್ಥಳದಲ್ಲಿ ಪೌರಾಯುಕ್ತ ರಾಜಾರಾಮ್ ಪವಾರ್ ಉಪಸ್ಥಿತರಿದ್ದು ಪರಿಸ್ಥಿತಿಯನ್ನ ತಿಳಿಗೊಳಿಸುವ ಪ್ರಯತ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ರಸ್ತೆಯ ಅವ್ಯವಸ್ಥೆಯಿಂದ ಆಗುವ ಸಮಸ್ಯೆಯನ್ನ ಇನ್ನು ಮುಂದೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಪಟ್ಟು ಹಿಡಿದ್ರು.
ನೋಡಿ, ನಾವು ಎಜುಕೇಟೆಡ್ ಇಲ್ಲ, ನಮ್ಗೆ ಏನು ಗೊತ್ತಿಲ್ಲ. ಕೆಲಸ ಯಾವಾಗ ಮಾಡ್ತೀರಿ ಅಷ್ಟೇ, ಕೆಲಸ ಯಾವಾಗ ಮಾಡ್ತೀರಿ ಅಷ್ಟೇ ಹೇಳ್ರಿ. ಈ ಅದೆಲ್ಲ ಬ್ಯಾಡ್ರಿ ನಮ್ಗೆ ಸ್ಟೋರಿ. ಭಾಳ ಆತ್ರಿ ನಿಮ್ ಸ್ಟೋರಿ ಕೇಳಿ ಕೇಳಿ ಭಾಳ ಆತ್ರಿ ನಮ್ದು, ಭಾಳ ಆತ್ರಿ ನಮ್ಗೆ ಕೇಳಿ ಕೇಳಿ.
ಇದು ವರ್ಕ್ ಆರ್ಡರ್ ವರ್ಕ್ ಆರ್ಡರ್ ಕೊಟ್ಟಿರ್ತಾರೆ. ವರ್ಕ್
ರೀಸ್ಟೋರ್ ಆಗಲಿ ಮತ್ತೆ ನಾಲ್ಕು ವರ್ಷ ಬೇಕು ನಿಮ್ಗೆ. ರೀಸ್ಟೋರ್ ಆಗಲಿ ಮತ್ತೆ ನಾಲ್ಕು ವರ್ಷ ಬೇಕು ನಿಮ್ಗೆ.
ಇನ್ನೊಂದ್ ಕೇಳ್ತೇನೆ ಇನ್ನೊಂದ್ ಕೇಳ್ತೇನೆ ಸರ್, ನಿಮ್ಗೆ ಕೇಳ್ತೇನೆ.
ಹೆಂಗ ಆತದ?
ಆರ್ ಡಬ್ಲ್ಯೂ ಎಸ್ ಹೇಳಿದ್ರಿ, ನಿಮ್ಗೇನ ಜಾಕ್ವೆಲ್ ರಿಕ್ಷಾ ಸ್ಟ್ಯಾಂಡ್ ಮಟ್ಟ ಇದೆ ಏನು? ನಿಮ್ ಜಾಕ್ವೆಲ್ ಎಲ್ಲಿ ಇದೆ?
ಗೋಲ್ಡ್
ಹಾ, ಆದ್ರೆ ರೋಡ್ ಇಲ್ಲಿ ಯಾಕೆ ಬರೇ ಚರ್ಚ್ ಇಂದ ರಿಕ್ಷಾ ಸ್ಟ್ಯಾಂಡ್ ವರೆಗೆ ಯಾಕೆ, ಅಲ್ಲಿಂದ ಜಾಕ್ವೆಲ್ ವರೆಗೆ ಯಾಕಿಲ್ಲ?
ನಾ ನಾವು ಎಕ್ಸ್ಕವೇಷನ್ ಮಾಡಿದಾಗ ಅಲ್ಲಿ ಬರೀ ಮೆಟ್ಲಿಂಗ್ ಇತ್ತು.
ಇಲ್ಲ ಇಲ್ಲ, ಅದ್ ಹೇಳ್ಬೇಡ್ರಿ, ಅದ್
ನೀವೇ ಮಾಡ್ಬೇಕದು,
ನಾ ನೋಡಿ,
ಹೇಳ್ಬೇಡ್ರಿ.
ನೀವೇ ಮಾಡ್ಬೇಕು,
ನನ್ನ ಹತ್ರ ಫೋಟೋಸ್ ಇದಾವೆ.
ಎಲ್ಲಾರ್ದು ಜವ ಅದಕ್ಕೆ.
ಎಲ್ಲ ನೀವೇ ರೋಡ್ ಮಾಡ್ಬೇಕದು.
ನಾ
ನಂತರ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕಾಮಗಾರಿ ವಿಳಂಬಕ್ಕೆ ಕಾರಣ ನೀಡಲು ಮುಂದಾದ್ರೂ ಜನ ಒಪ್ಪಲಿಲ್ಲ. ಪೌರಾಯುಕ್ತರು ನೀರು ಸರಬರಾಜು ಮಂಡಳಿ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಜೊತೆ ಪೈಪ್ಲೈನ್ ಕಾಮಗಾರಿಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಬಂದ ನಂತರದಲ್ಲಿ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮಂಡಳಿಯಿಂದ ನಾಳೆ ಕೆಲಸ ಆರಂಭಿಸುವ ಭರವಸೆ ನೀಡಿದ್ರು. ಶಾಸಕರ ಜೊತೆ ಮಾತನಾಡಿ ತಕ್ಷಣ ಪ್ರಾರಂಭಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕಾದ ಬಗ್ಗೆ ನಿರ್ದೇಶಿಸಿದ್ರಲ್ಲದೆ ಗ್ರಾಮೀಣ ನೀರು ಅಭಿವೃದ್ಧಿ ಮಂಡಳಿಯವರು ನಾಳೆಯಿಂದಲೇ ಕೆಲಸ ಆರಂಭಿಸುವ ಮಾಹಿತಿ ನೀಡಿದ್ರು. ಈ ಮಾತಿಗೆ ಒಂದಿಷ್ಟು ಸಮಾಧಾನಗೊಂಡ ಹಳೆ ದಾಂಡೇಲಿಯ ಜನರು ಕೊಟ್ಟ ಮಾತಿನಂತೆ ಮತ್ತೆ ನಡೆಯದೇ ಇದ್ರೆ ಇದೇ ರೀತಿ ರಸ್ತೆ ತಡೆ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ರು.
ನೀವು ಏನ್ ಕಮಿಟ್ಮೆಂಟ್ ಮಾಡಿದ್ರಿ, ಎಲ್ಲೆಲ್ಲ ಏನಾಗಿದೆ, ಹೆಂಗಾಗಿದೆ ನೀವೇ ಹೇಳಿ.
बस बस बस, समझ गए उनको, उनको समझ गए और बोलने को
ಯಾರಾದ್ರೂ ಒಬ್ರು ಜವಾಬ್ದಾರಿ ತಗೊಂಡು ಹೇಳ್ರಿ.
ಈಗ ನಾನು R W C A W ಇದ್ದೀನಿ, ಸತೀಶ್ ಅಂತಂದು.
ನೀವು ಯಾರು ಮಾತಾಡ್ಬೇಡ್ರಿ, ಅವ್ರು ಮಾತಾಡ್ತಾರೆ ಕೇಳಿಸ್ಕೊಳ್ಳಿ.
ಯಾರು ಮಾತಾಡಬಾರ್ದು.
ನಾನು water supply A W Satish ಅಂತಂದು. ಈಗ ನಮ್ಮದು ಆಟೋ ಸ್ಟ್ಯಾಂಡ್ನಿಂದ ಚರ್ಚ್ವರೆಗೆ ನಾವು ಪೈಪ್ಲೈನ್ ರಸ್ತೆ ಹಾಕ್ತಿದ್ವಿ. ಆಮೇಲೆ ಬಾಕಿದು ಹೊರಗಡೆ ಹಾಕಿದ್ವಿ. ಅದು ಅವ್ರು ಶೋಲ್ಡ್ರು ಮೊರಮ್ ಇದು ಮೆಟ್ಲಿಂಗ್ ಎಲ್ಲ ಹಾಕಿ ಮಾಡಿದ್ದೀವಿ. ಈಗ ನಾವು ಅಗ್ದಿರೋ ಜಾಗಕ್ಕೆ ಬಿ ಎಮ್ ಹಾಕಿದ್ದೀವಿ. ಈಗ ಡಾಂಬರ್ ಎಳಿಲಿಕ್ಕೆ ಅಂತ ಫೇವರ್ಸ್ ಎಲ್ಲ ಇವತ್ತು ಆ್ಯಕ್ಚುಲಿ ಇವತ್ತು ಎಳಿತಿದ್ವಿ. ತಮ್ಮ ಜ ಜನನೇ ಯಾರೋ ಇವತ್ತು ಎಳೆಯೋದು ಬೇಡ, ಇವತ್ತೊಂದಿನ ತಡೀರಿ ಅಂತ ಹೇಳಿದ್ರಿ. ಇನ್ನೊಂದು ಸೈಡಿಂದು ಯು ಜಿ ಡಿ ಅವ್ರು ಇತ್ತು, ಅವ್ರನ್ನ ನಾವು ಅವರು ನಾವು ಅವರು ನಾನು ಅವರು ಸೇರೆ ನಾವು ಆಟೋ ಸ್ಟ್ಯಾಂಡಿಂದ ನಮ್ಮದು ಚರ್ಚ್ ಮಟ್ಟ ನಾವು ಎರಡು ಸೈಡು ನಾವು ಕೊಡಕ್ಕೆ ನಾವು ರೆಡಿ ಇದ್ದೀವಿ.
ಈಗ ನಾವು ಅವ್ರ ಜೊತೆ ಕಂಬೈನ್ ಮಾಡ್ತಾ ಇದ್ದೀವಿ. ಚರ್ಚ್ ಮಠ.
ನಾವು ಇವತ್ತೇ ಕೆಲ ಇಷ್ಟು ದಿನ ನಿಮಗೆ ಆ್ಯಕ್ಚುಲಿ ಒಂದನೇ ತಾರೀಕು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಬಟ್ ಏನಾಯಿತು, ಕಾಂಪ್ಯಾಕ್ಷನ್ ಆಗೋದು ಸ್ವಲ್ಪ ಲೇಟ್ ಆಯ್ತು. ಅಂದರೆ ಅದು ಮಾಡಿ ಮತ್ತು ಕ್ಲೀನಿಂಗು ನಿಮಗೆ ನೀವೇ ನೋಡ್ತಾ ಇದ್ರಿ, ಕ್ಲೀನಿಂಗ್ ಲಾಡಿ ಎಲ್ಲ ಇದ್ದಿದ್ದು, ಅದ್ರ ಮೇಲೆ ಡಾಂಬರ್ ಹಾಕಿದರೆ ನಿಲ್ಲೋದಿಲ್ಲ.
ಈ ಸಂದರ್ಭದಲ್ಲಿ ಹಳೆ ದಾಂಡೇಲಿಯ ನಾಗರಿಕ ಪ್ರಮುಖರಾದ ವಿಷ್ಣು ಕಾಮತ್, ಅನ್ವರ್ ಪಠಾಣ್, ಮಿಲಿಂದ್ ಕೋಡ್ಕಣಿ, ಮಧುಮಿತಾ ಕೋಡ್ಕಣಿ, ಆರಿಫ್ ಖಾಜಿ, ಮಂಜು ರಾಠೋಡ್, ವಿನೋದ್ ಬಾಂದೇಕರ್ ಮುಂತಾದವರು ಇದ್ದರು. ದಿನೇ ದಿನೇ ಕಗ್ಗಂಟಾಗಿ ಬೆಳೆಯುತ್ತಿರುವ ಜ್ವಲಂತ ಸಮಸ್ಯೆಗಳನ್ನು ಜಿಲ್ಲೆಯ ಜನಪ್ರತಿನಿಧಿಗಳು ಗಂಭೀರವಾಗಿ ಪರಿಗಣಿಸಬೇಕು. ಪರಿಹಾರಕ್ಕಾಗಿ ಸರ್ಕಾರ ಸ್ಪಷ್ಟ ನಿಲುವಿನಿಂದ ಕೂಡಿದ ಕಾರ್ಯ ಯೋಜನೆಯನ್ನ ಬಹಿರಂಗಗೊಳಿಸಬೇಕು ಮತ್ತು ಅವುಗಳ ತ್ವರಿತ ಅನುಷ್ಠಾನಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾ ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಆಗ್ರಹಿಸಿದರು. ಮಂಗಳವಾರದಂದು Karwar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜಿಲ್ಲೆಯ ವಿವಿಧ ಸಂಘಟನೆಗಳ ಮುಖಂಡರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಬಹುತೇಕ ಅರಣ್ಯ ಹಾಗೂ ಗುಡ್ಡಗಾಡು ಆವೃತವಾದ ಜಿಲ್ಲೆಯಲ್ಲಿ ತಲೆತಲಾಂತರದಿಂದ ಬದುಕು ಕಟ್ಟಿಕೊಂಡಿರುವ ಅರಣ್ಯವಾಸಿಗಳ ಬದುಕಿಗೆ ಭದ್ರತೆ ಒದಗಿಸಬೇಕು. ಅರಣ್ಯ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಅನ್ವಯ ಅಧಿನಿಯಮಗಳು ರೂಪಿತಗೊಂಡು ಹಕ್ಕುಪತ್ರ ನೀಡಿಕೆಗೆ ಅವಕಾಶಗಳಿದ್ದಾಗ್ಯೂ ಸಹ ಇಂದಿಗೂ ಮಂಜೂರಾತಿ ಇಲ್ಲದೆ ಒಟ್ಟಾರೆಯಾಗಿ ಸುಮಾರು ಎಂಬತ್ತೈದು ಸಾವಿರ ಕುಟುಂಬಗಳು ಸಂಕಷ್ಟಕ್ಕೆ ಈಡಾಗಿದ್ದು, ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ನ್ಯಾಯಯುತ ರೀತಿಯಲ್ಲಿ ಹಕ್ಕುಪತ್ರ ನೀಡಬೇಕು. ವೈಜ್ಞಾನಿಕ ಸಮೀಕ್ಷೆಯ ತಳಹದಿಯಲ್ಲಿ ರೂಪಿತಗೊಂಡ ಎಚ್ ಕಾಂತರಾಜ್ ವರದಿಯನ್ನ ತಕ್ಷಣ ಸ್ವೀಕರಿಸಿ ಜಾರಿಗೆ ತರಬೇಕು. ಜಿಲ್ಲೆಯಲ್ಲಿನ ಸಂಪನ್ಮೂಲ ಆಧಾರಿತ ಉದ್ಯೋಗ ಪಾರ್ಕ್ ನಿರ್ಮಾಣ ಮೂಲಕ ನಿರುದ್ಯೋಗ ನಿವಾರಣೆ ಮತ್ತು ಪರಿಸರ ಪೂರಕ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಆದ್ಯತೆ ನೀಡಬೇಕು. ಜಿಲ್ಲೆಯಲ್ಲಿನ ಇ ಸ್ವತ್ತು ಮತ್ತು ಇ ಖಾತಾ ಸಮಸ್ಯೆಗೆ ತಕ್ಷಣ ಪರಿಹಾರ ನೀಡಬೇಕು ಮತ್ತು ಎಂಬತ್ತರ ದಶಕದ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಬೇಕು. ಸರ್ಕಾರದ ವಿವಿಧ ಯೋಜನೆಗಳ ಅನುಷ್ಠಾನದಲ್ಲಿ ಅಧಿಕಾರಿ ವರ್ಗಗಳ ನಿರ್ವಹಣೆ ಮತ್ತು ಕಾರ್ಯವೈಫಲ್ಯ ನಿಲ್ಲಬೇಕು ಎಂದು ಡಾಕ್ಟರ್ ನಾಗೇಶ್ ನಾಯ್ಕ್ ಕಾಗಲ್ ಆಗ್ರಹಿಸಿದರು.
ಇರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ, ತುರ್ತಾಗಿ ಗಮನ ಹರಿಸ್ತಕ್ಕಂಥ, ಕಗ್ಗಂಟಾಗಿರ್ತಕ್ಕಂಥ ಸಮಸ್ಯೆಗಳ ಕುರಿತಾಗಿ ಇವತ್ತು ನಾವು ಮನವಿಯನ್ನ ಈಗ ಬೆಳಿಗ್ಗೆ ಅಲ್ಲಿ ಅವರಿಗೆ ಕೊಟ್ಟು ಬಂದಿದ್ದೇವೆ, ಎಲ್ಲ ಸಂಘಟನೆ ಮುಖಂಡ ನೇತೃತ್ವದ ಡಿ ಸಿ, ಮಾನ್ಯ ಡಿ ಸಿ ಅವರಿಗೆ. ಸೊ ನಾನು ಒಂದು ಸಂಕ್ಷಿಪ್ತವಾಗಿ ನಿಮ್ಗೆ ನೋಟನ್ನು ಕೊಡ್ತೇವೆ. ವಿಚಾರ ಹೇಳೋದಂತ ಅರಣ್ಯ ಸಾಗುವಳಿ, ಅರಣ್ಯವಾಸಿಗಳ ಸಮಸ್ಯೆ. ಸೊ ತಮ್ಗೆಲ್ಲವೂ ಗೊತ್ತಿದೆ. ಅದು ಎರಡು ಕಾನೂನು ಬಂದ ಮೇಲೆ ಎರಡ್ ಸಾವಿರದ ಆರು ಅರಣ್ಯ ಹಕ್ಕು ಕಾಯ್ದೆ ಮತ್ತೆ ಎರಡ್ ಸಾವಿರದ ಎಂಟು ಅರಣ್ಯ ಎರಡ್ ಸಾವಿರದ ಸಾವಿರದ ಸುಮಾರು ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಒಟ್ಟು ಎಂಬತ್ತೈದು ಸಾವಿರ ರೈತ ಕುಟುಂಬ ಅಥವಾ ಅರಣ್ಯವಾಸಿ ಕುಟುಂಬದವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಅವಕಾಶಗಳನ್ನ ಸೃಷ್ಟಿ ಮಾಡಿ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಆಗಿದ್ವು. ಆದ್ರೆ ಅದನ್ನ ಆ ಅವಕಾಶನ ಬಳಸ್ಕೊಂಡು ನಮ್ಮ ಈ ಒಂದು ಎಂಬತ್ತೈದು ಸಾವಿರ ಕುಟುಂಬಕ್ಕೆ ನ್ಯಾಯ ಕೊಡುವ ದಿಕ್ಕಿನೊಳಗೆ ಹಕ್ಕುಪತ್ರ ಕೊಡುವಲ್ಲಿ ನಮ್ಮ ವ್ಯವಸ್ಥೆ ಫೇಲ್ ಆಗಿದೆ. ವ್ಯವಸ್ಥೆ ಫೇಲ್ ಆಗಿ ಇವತ್ತು ಅದು ಆಗ್ತದೆಯೋ ಆಗುದಿಲ್ವೋ ಹೇಳುವಂತ ಒಂದು ನಿರಾಶಾದಾಯಕವಾದ ವಾತಾವರಣಕ್ಕೆ ಬಂದು ನಾವು ಮುಟ್ಟಿದ್ದೇವೆ. ಆ ಕುಟುಂಬದವರ ಸ್ಥಿತಿ ಬಹಳ ಕಷ್ಟ ಆಗಿದೆ. ಹಾಗಾಗಿ ಇವಕ್ಕೆ ಮೂಲ ಕಾರಣ ಬಹುಶಃ ನಮ್ಮ ಜಿಲ್ಲೆಯನ್ನ ಸುದೀರ್ಘ ಕಾಲವಾಗಿ ಪ್ರತಿನಿಧಿಸ್ತಕ್ಕಂಥ ರಾಜಕೀಯ ಮುಖಂಡರುಗಳ ಪ್ರಥಮ ಹೊಣೆಗಾರಿಕೆಯೊಳಗೆ ಫೇಲ್ ಆಗಿದ್ದಾರೆ. ಸುದೀರ್ಘವಾಗಿ ಬಂದಿರತಕ್ಕಂಥ ನಮ್ಮ ರಾಜಕೀಯ ಮುಖಂಡರುಗಳು ಈ ಜಿಲ್ಲೆಯನ್ನ ಪ್ರತಿನಿಧಿಸಿದಂಥವ್ರು ನಮ್ಮಲ್ಲಿರ್ತಕ್ಕಂಥ ಅಧಿಕಾರ ವರ್ಗಗಳನ್ನ ಬಳಸ್ಕೊಂಡು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಟ್ಟಿರೋದನ್ನ ಪರಿವರ್ತನೆ ಮಾಡ್ಕೊಂಡು ಈ ಎಂಬತ್ತೈದು ಸಾವಿರ ಕುಟುಂಬಕ್ಕೆ ನ್ಯಾಯ ಒದಗಿಸುವಲ್ಲಿ ಫೇಲ್ ಆಗಿದ್ದಾರೆ. ಭೌಗೋಳಿಕ ಸನ್ನಿವೇಶವನ್ನ ಸಂಬಂಧಪಟ್ಟವರಿಗೆ ಅರಿವು ಮೂಡಿಸೋದ್ರ ಮುಖಾಂತರ ಸುಪ್ರೀಂ ಕೋರ್ಟ್ಗಿರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು, ಸಂಸತ್ಗಿರ್ಬೋದು, ಸರಿಯಾದ ರೀತಿಯೊಳಗೆ ನಮ್ಮ ಜಿಲ್ಲೆಯ ಭೌಗೋಳಿಕ ಚಿತ್ರಣ ಎಂಬತ್ತು ಪರ್ಸೆಂಟ್ ಕಾಡಿರುವಂಥದ್ದು, ಸಾಮಾನ್ಯವಾಗಿ ಎಂಬತ್ತು ಪರ್ಸೆಂಟ್ ಹೆಚ್ಚಿನ ಭಾಗ ರಿಸರ್ವ್ ಫಾರೆಸ್ಟ್ ಇರುವಂಥದ್ದು, ಇವನ್ನೆಲ್ಲ ಪರಿಗಣಿಸಿ ಗುಡ್ಡಗಾಡು ಆವೃತವಾಗಿರ್ತಕ್ಕಂಥ ಜಿಲ್ಲೆ ಮತ್ತು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಎಲ್ಲೋ ವಿಳಂಬ ಆಗೋದಕ್ಕೆ ನಮ್ಮ ಜಡ್ ಪಿ ತಾಲೂಕ್ ಪಂಚಾಯತ್ ಎಲ್ಲ ಅಸ್ತಿತ್ವದಲ್ಲಿಲ್ಲ. ಕೆಲವೊಂದು ನಮ್ಮ ಸಾವಿರದ ಎಂಬತ್ತು ಮತ್ತು ಎರಡ್ ಸಾವಿರದ ಆರು ಕಾನೂನು ಪ್ರಕಾರ ಅವ್ರು ಏನು ಅವಕಾಶ ಮಾಡಿಕೊಟ್ಟಿದ್ರೆ ಅದನ್ನು ತೀರ್ಮಾನ ತಗೊಳ್ಳೋದಕ್ಕೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಎಲ್ಲ ಇರಬೇಕಾಗಿತ್ತು. ನಮ್ಮಲ್ಲಿ ಅವು ಇಲ್ಲ. ವಿಚಾರನ ಸಂಬಂಧಪಟ್ಟವರಿಗೆ ಸಮರ್ಪಕವಾಗಿ ವಿವರಿಸೋದ್ರ ಮುಖಾಂತರ ಪುನಃ ಇನ್ನೊಮ್ಮೆ ಪ್ರಯತ್ನ ಮಾಡಿ ನಮಗೆ ಈ ಎಂಬತ್ತೈದು ಪುನರ್ ಪರಿಶೀಲನೆ ಎಲ್ಲ ಬಂದು ಅದು ಅರ್ಜಿ ಪುನರ್ ಪರಿಶೀಲನೆ ಸಾಕಷ್ಟು ಆಗಿರುವಂಥದ್ದೆಲ್ಲ ವನ್ನ ಮಾಡಿ ಪುನಃ ನಮ್ಮ ಎಂಬತ್ತೈದು ಸಾವಿರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಟ್ಟು ಹಕ್ಕನ್ನು ದೂರುವ ದಿಕ್ಕಿನೊಳಗೆ ಸಂಬಂಧಪಟ್ಟವರೆಲ್ಲ ಮುಂದಾಗಬೇಕು, ಪ್ರತಿನಿಧಿಗಳು ಮತ್ತು ಅಧಿಕಾರಿ ವರ್ಗ ನಾವೆಲ್ಲರೂ ಸೇರಿ.
ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯಕ್ ಮಾತನಾಡಿ, ಬಹುವರ್ಷಗಳ ಹೋರಾಟದಿಂದ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಬಂದಿದೆ. ಮೆಡಿಕಲ್ ಕಾಲೇಜಿಗೆ ತಜ್ಞ ವೈದ್ಯರು ಹಾಗೂ ಸೌಲಭ್ಯಗಳನ್ನ ನೀಡಿ ಜಿಲ್ಲೆಯ ಜನರಿಗೆ ಒಳ್ಳೆಯ ವೈದ್ಯಕೀಯ ಸೇವೆ ನೀಡಬೇಕು. ನಮ್ಮ ಜಿಲ್ಲೆಯ ಜನರು ಅನೇಕ ತ್ಯಾಗಗಳನ್ನ ಮಾಡಿದ್ದಾರೆ. ಆದ್ದರಿಂದ ಕಲ್ಯಾಣ ಕರ್ನಾಟಕ ಮಾದರಿಯಲ್ಲಿ ಜಿಲ್ಲೆಗೆ ವಿಶೇಷ ಅನುದಾನವನ್ನ ನೀಡಬೇಕು. ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಬೇಡಿಕೆ ಇದ್ದು, ಇರುವ ಮೆಡಿಕಲ್ ಕಾಲೇಜಿಗೆ ಎಲ್ಲಾ ಸೌಲಭ್ಯಗಳನ್ನ ನೀಡಿ ತಜ್ಞ ವೈದ್ಯರನ್ನ ನೇಮಿಸಬೇಕು. ಜಿಲ್ಲೆಯ ಜನರು ಒಳ್ಳೆಯ ವೈದ್ಯಕೀಯ ಸೇವೆಗಾಗಿ ನೆರೆ ಜಿಲ್ಲೆ ಹಾಗೂ ನೆರೆಯ ರಾಜ್ಯವನ್ನ ಅವಲಂಬಿಸಬೇಕಾದ ಪರಿಸ್ಥಿತಿಯನ್ನ ತಪ್ಪಿಸಿ ಜಿಲ್ಲೆಯಲ್ಲಿಯೇ ಒಳ್ಳೆಯ ಸೇವೆ ಸಿಗುವಂತಾಗಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಮಾಧವ್ ನಾಯಕ್ ಆಗ್ರಹಿಸಿದರು.
ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿ ನಮ್ಮ ಕಾರವಾರದಲ್ಲಿ ಆಯಿತು. ಈ ಸರ್ಕಾರಿ ಮೆಡಿಕಲ್ ಏನು ಕಾಲೇಜ್ ಇದೆ, ನಮ್ಮ ಇಡೀ ಕರಾವಳಿ ಪ್ರದೇಶಕ್ಕೆ, ನಮ್ಮ ಕಾರವಾರದಿಂದ ಮಂಗಳೂರುವರೆಗೆ ಏಕೈಕ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂದರೆ ಇದೊಂದೇ ಇದೆ. ಈ ಬಾಕಿ ಎಲ್ಲ ಮೆಡಿಕಲ್ ಕಾಲೇಜ್ ಇದ್ದಾವೆ. ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಮೆಡಿಕಲ್ ಕಾಲೇಜುಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಿ ಇದ್ದಾವೆ. ಮೆಡಿಕಲ್ ಕಾಲೇಜುಗಳು, ಸೂಪರ್ ಸ್ಪೆ ಸ್ಪೆಷಾಲಿಟಿ ಆಸ್ಪತ್ರೆಗಳು ಅಲ್ಲಿದ್ದಾವೆ, ಖಾಸಗಿ ಆಸ್ಪತ್ರೆ. ಆದರೆ ನಮಗೆ ಇಲ್ಲಿ ಏನಾದರೂ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿದ್ರೆ, ಒಂದು ನಾನು ಮೆಡಿಕಲ್ ಕಾಲೇಜಲ್ಲಿ ಪಡಿಬೇಕು, ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡಿದರೆ ಹುಬ್ಬಳ್ಳಿ ಹೋಗಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ.
ಇಲ್ಲಾಂದ್ರೆ ಖಾಸಗಿ ಆಸ್ಪತ್ರೆಗೆ ಮಂಗಳೂರಿಗೆ ಹೋಗ್ಬೇಕು. ಇಲ್ಲಿಂದ ನಾವು ಮಂಗಳೂರಿಗೆ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿದಂಥ ಎಷ್ಟೋ ಉದಾಹರಣೆಗಳಿದ್ದಾವೆ. ಇಲ್ಲಿ ಇಲ್ಲದ ಸೌಕರ್ಯ ಜಿಲ್ಲಾ ಆಸ್ಪತ್ರೆ ಆದಂಥ ಮಂಗಳೂರಿನಲ್ಲಿ ವೆನ್ಲಾ ವೆನ್ಲಾಕ್ ಹಾಸ್ಪಿಟಲ್ ಸಿಗ್ತದೆ. ಹಾಗಾದರೆ ನಾವೆಷ್ಟು ಹಿಂದಿದ್ದೇವೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಆಯುಷ್ಮಾನ್ ಇದೆ, ಆಯುಷ್ಮಾನ್ ಕಾರ್ಡ್ ಅಲ್ಲಿ ನಡೆಯೋದಿಲ್ಲ. ಸ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಿ ಏನು ಈ ಆಯುಷ್ಮಾನ್ ಏನು ಐದು ಲಕ್ಷದವರೆಗೆ, ಒಂದು ವರ್ಷಕ್ಕೆ ಐದು ಲಕ್ಷದವರೆಗೆ ಬಡವರಿಗೆ ಬಿ ಪಿ ಎಲ್ ಕಾರ್ಡ್ನವರಿಗೆ ಏನು ಸವಲತ್ತು ಕೊಟ್ಟಿದೆ. ಆದರೆ ಇಲ್ಲಿ ನಮಗೆ ಗಡಿ ಭಾಗ ಇದು ಮಾಡಿಕೊಂಡು ರಾಜ್ಯದ ವಿಂಗಡಣೆ ಮಾಡಿ ಅದಕ್ಕೆ ಸೌಲಭ್ಯ ಆ ಒಂದು ಹರೀಶ್ ಯೋಜನೆ ಅಂತೇಳಿ ಆವಾಗ ಇವರು ಸಿದ್ದರಾಮಯ್ಯನವರು ಒಂದು ಹರೀಶ್ ಯೋಜನೆ ಅಂತೇಳಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಎ ಪಿ ಎಲ್ ಇರಲಿ ಬಿ ಪಿ ಎಲ್ ಇರಲಿ, ಯಾಕಂದರೆ ಯಾರೋ ಒಂದು ಅಪಘಾತ ಆಗ್ತದೆ, ಏನೋ ಒಂದು ಇನ್ಸಿಡೆಂಟ್ ಆಗ್ತದೆ, ಅದ್ರ ಸಲುವಾಗಿ ಯಾರೋ ಕಿಶೆಯಲ್ಲಿ ದುಡ್ಡು ಇಟ್ಕೊಂಡು ಹೋಗೋದಿಲ್ಲ. ಏನೋ ಇನ್ಸಿಡೆಂಟ್ ಆಯಿತು ಯಾವುದೇ ಆಸ್ಪತ್ರೆ ತೊಗೊಂಡು ಏನು ಸೂಪರ್ ಸ್ಪೆಷಾಲಿಟಿ ಅಂದ್ರೆ ಏನು ಹೇಳೋದು ಹೇಳುವವರಿಗೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕಾದಷ್ಟು ಇದ್ದಾವೆ, ಎಲ್ಲ ಆಸ್ಪತ್ರೆ ಇದ್ರೆ ಆಗಲಿಲ್ಲ, ಆಸ್ಪತ್ರೆಯಲ್ಲಿ ವೈದ್ಯರು ಇಲ್ಲದೆ ಹೋದರೆ ಆಸ್ಪತ್ರೆ ಇದ್ರೆ ಏನು ಪ್ರಯೋಜನ? ಕೋಟ್ಯಾಂತರ ರೂಪಾಯಿ ಹಾಕಿ, ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಹಾಕಿ ಆಸ್ಪತ್ರೆ ಕಟ್ಟಿ ಕಟ್ಟಡ ಹಾಕಿ ಎಲ್ಲ ಮಾಡಿ ವೈದ್ಯರೇ ಇಲ್ಲದೆ ಇದ್ರೆ.
ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ ರಾಘು ನಾಯ್ಕ್ ಮಾತನಾಡಿ, ಐಆರ್ಬಿಯವರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಜಿಲ್ಲೆಯಲ್ಲಿ ಎರಡು ಕಡೆ ಟೋಲ್ ವಸೂಲಿ ಮಾಡ್ತಾರೆ. ಕಾಮಗಾರಿ ಪೂರ್ಣಗೊಂಡಿಲ್ಲದಿದ್ರೂ ಟೋಲ್ ಆಕರಿಸುತ್ತಿರುವುದು ಅನ್ಯಾಯ. ನೆರೆಯ ಗೋವಾ ರಾಜ್ಯದಲ್ಲಿ ಅತ್ಯುತ್ತಮವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಆದರೆ ಅಲ್ಲಿ ಟೋಲ್ ವಸೂಲಿ ಇಲ್ಲ. ಜಿಲ್ಲೆಯಲ್ಲಿ ಅಪೂರ್ಣವಾದ ರಸ್ತೆಗೆ ಎರಡು ಕಡೆ ಟೋಲ್ ವಸೂಲಿ ಮಾಡುತ್ತಿರುವುದು ಸರಿಯಲ್ಲ. ಆದ್ದರಿಂದ ಟೋಲ್ ಸಂಗ್ರಹ ತಕ್ಷಣ ನಿಲ್ಲಿಸಬೇಕೆಂದು ಆಗ್ರಹಿಸಿದರು.
ಈ I R B ವಿರುದ್ಧ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ನೆರೆ ರಾಜ್ಯ ಗೋವಾದಲ್ಲಿ ನೋಡ್ತಾ ಇದ್ದೇವೆ, ಅಲ್ಲಿ ಯಾವುದೇ ಕೂಡ ಟೋಲ್ ಗೇಟ್ ಇಲ್ಲ ಇನ್ನುವರೆಗೆ. ರಸ್ತೆ ಸೂಪರ್ ಆಗಿದೆ. ಇಲ್ಲಿಂದ ಕಾಣ್ಕೋಣವರೆಗೆ ಯಾವ ರೀತಿ ಸೂಪರ್ ಆಗಿದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನೀವೆಲ್ಲ ನೋಡಿರ್ಬೇಕು. ಆದ್ರೆ ಒಂದು ಟೋಲ್ ಗೇಟು ಕೂಡ ಅಲ್ಲಿಲ್ಲ. ಇದು ನಮ್ಮ ಜಿಲ್ಲೆಯಲ್ಲಿ ಎರಡು ಟೋಲ್ ಗೇಟು, ಒಂದು ಕುಮಟಾ, ಒಂದು ನಮ್ಮ ಬಾಳೆ ಬಾಳೆಗುಳಿಯಲ್ಲಿ, ಎರಡೂ ಟೋಲ್ ಗೇಟ್ ಅಲ್ಲಿ ದುಡ್ಡನ್ನ ಈಗಾಗಲೇ ನಾಲ್ಕು ವರ್ಷದಿಂದ ವಸೂಲಿ ಮಾಡ್ತಾ ಇದ್ದಾರೆ. ಈಗ ಸುನಿಲ್ ನಾಯ್ಕರ್ ಹೇಳ್ದಂಗೆ ನಮ್ ದುಡ್ಡಿಂದನೇ ಅವರು ಆ ಕಾಮಗಾರಿಯನ್ನ ಶುರು ಮಾಡ್ತಾರೆ. ನಾನು ನ್ಯಾಷನಲ್ ಹೈವೇ ಅವ್ರಿಗೆ ಕೇಳಿದೆ, ಏಯ್ಟಿ ಫೈವ್ ಪರ್ಸೆಂಟ್ ಕಾಮಗಾರಿ ಆದ್ರೆ ಅಷ್ಟೇನೆ ಟೋಲ್ ಗೇಟ್ ಅಲ್ಲಿ ದುಡ್ಡು ತಗೋಬೇಕಂತ ಹೇಳ್ಕೊಂಡು ಅವರ ನಿಯಮ ಇದೆ. ಆದ್ರೆ ಅವರ ನಿಯಮ ಕೂಡ ಉಲ್ಲಂಘನೆ ಮಾಡಿ ಸತ್ತೋದ್ರು ನಾಲ್ಕು ವರ್ಷದಲ್ಲಿ. ಎಷ್ಟೋ ಜನರು ಗಾಯಾಳಾಗಿದ್ದಾರೆ, ಇನ್ನುವರೆಗೆ ಚಿಕಿತ್ಸೆಯಲ್ಲಿ ಇದ್ದಾರೆ. ಅಂತದ್ರಲ್ಲಿ ಇವತ್ತು ಸದಾಶಿವಗಡ ನಾವು ಹೋಗ್ತಾ ಇದ್ದೇವೆ. ಸದಾಶಿವಗಡ ಬ್ರಿಡ್ಜ್ ಮುಂದೆ ಹೋದ್ರೆ ಕೂಡ ಒಂದು ಲೈಟ್ ಕೂಡ, ಒಂದು ಎಲೆಕ್ಟ್ರಿಕಲ್ ಪೋಲ್ ಇಲ್ಲ ಅಲ್ಲಿ. ಕತ್ಲ ಕತ್ಲಲ್ಲಿ ನಾವು ಹೋಗ್ಬೇಕು ರಾತ್ರಿ ಇಡೀ. ಆಕಳ ಬಂದು ಕುಳ್ತದೆ, ರಾತ್ರಿ ಏನಂತಾನು ಗೊತ್ತಾಗ್ತಾ ಇಲ್ಲ. ಅಂತ I R B ವರ್ಕ್ಗೆ ನಾವು ದುಡ್ಡು ಕೊಡ್ಬೇಕು ಇವತ್ತು. ಇದನ್ನ ನಿಲ್ಲಿಸ್ಬೇಕು. ಮುಂದಿನ ದಿನಗಳಲ್ಲಿ ನಿಲ್ಲಿಸದೇ ಇದ್ರೆ ನಮ್ಮೆಲ್ಲ ಜನಪರ ಒಕ್ಕೂಟದಿಂದ ನಾವೊಂದು ತೀವ್ರವಾಗಿ ಹೋರಾಟ ಮಾಡೋದಂತೂ ಖಡಾಖಂಡಿತ ಅಂತ ಹೇಳಿ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ ಪ್ರೀತಮ್ಮ ಸುರ್ಕರ್, ಎಎನ್ ನಾಯ್ಕ್, ಬೆನಿತ್ ಸಿದ್ದಿ, ವೀರಭದ್ರ ನಾಯ್ಕ್, ರಾಜೇಶ್, ರಾಮಕೃಷ್ಣ ನಾಯ್ಕ್, ಲಂಬೋದರ್ ಹೆಗಡೆ, ಗಣಪತಿ ನಾಯ್ಕ್, ಜಾನ್ ಸಿದ್ದಿ, ಮಂಜುನಾಥ್ ನಾಯ್ಕ್, ದಿಲೀಪ್ ಕೋಠಾರ್ಕರ್, ಸಂತೋಷ್ ಭೋವಿವಡ್ಡರ್, ಸುನೀಲ್ ಸೋನಿ, ರಾಘವೇಂದ್ರ ನಾಯ್ಕ್, ದೇವರಾಜ್ ನಾಯ್ಕ್, ಚಂದ್ರಪ್ಪ ಚೆನ್ನಯ್ಯ ಸೇರಿದಂತೆ ಜಿಲ್ಲೆಯ ವಿವಿಧ ಸಂಘಟನೆಗಳ ಮುಖಂಡರು ಉಪಸ್ಥಿತರಿದ್ದರು. ಗೋಕರ್ಣ ಕೋಟಿತೀರ್ಥ ಕಟ್ಟೆಯಲ್ಲಿರುವ ಕಾಲಭೈರವ ಮಂದಿರದ ನಲವತ್ತೊಂಬತ್ತನೇ ವರ್ಧಂತಿ ಉತ್ಸವ ನಾಪಿತ ಸಮಾಜದ ವತಿಯಿಂದ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ಗಣೇಶ ಪೂಜೆ, ಹವನ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮ, karwar ನಾಪಿತ ಮಹಿಳಾ ಮಂಡಳಿಯಿಂದ ಅರಿಶಿನ ಕುಂಕುಮ ಮತ್ತು ಭಜನೆ, ಲಲಿತಾ ಸಹಸ್ರನಾಮ, ಭಗವದ್ಗೀತೆ ಪಠಣ ನಡೆಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಪ್ರಸಾದ ವಿತರಣೆ, ನಂತರ ಪ್ರಸಾದ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಸಂಜೆ ಶ್ರೀದೇವರ ಉತ್ಸವ ನಾಗಬೀದಿ ಮಾರ್ಗವಾಗಿ ಮಹಾಬಲೇಶ್ವರ ಮಂದಿರ ತಲುಪಿ ಅಲ್ಲಿಂದ ರಥಬೀದಿ ಮಾರ್ಗವಾಗಿ ಮಂದಿರಕ್ಕೆ ಮರಳಿತು. ನಂತರ ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಪ್ರಸಾದ ವಿತರಣೆ ನಡೆಯಿತು. ವಾದ್ಯಘೋಷ, ಭಜನಾ ತಂಡಗಳು ಉತ್ಸವಕ್ಕೆ ಮೆರುಗು ತಂದಿತು. ನಾಪಿತ ಸಮಾಜದ ವತಿಯಿಂದ ವರ್ಷ ನಡೆಯುವ ಈ ಕಾರ್ಯಕ್ರಮದ ಈ ವರ್ಷದ ಜವಾಬ್ದಾರಿಯನ್ನ ಕಾರವಾರದ ಸಮಾಜದವರು ವಹಿಸಿದ್ದರು. ಜಿಲ್ಲೆಯ ಉಳಿದ ತಾಲೂಕುಗಳ ನಾಪಿತ ಸಮಾಜದವರು, ಗೋಕರ್ಣದ ನಾಪಿತ ಸಮಾಜದವರು ಮತ್ತಿತರರು ಸಹಕರಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಸಾಧನೆಗೈದ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಸನ್ಮಾನಿಸಲಾಯಿತು. ಉತ್ಸವದಲ್ಲಿ ಆಕರ್ಷಕ ರಂಗೋಲಿ ಸ್ಪರ್ಧೆ ಸಹ ನಡೆಯಿತು.
ಪರಬ್ರಹ್ಮ ಶ್ರೀ ಕಾಲಭೈರವ ಮಹಾರಾಜ್ ಕಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಕಾಲಭೈರವ ಮಹಾರಾಜ್ ಕಿ ಜೈ.
ಇತ್ತೀಚೆಗೆ ಅಗಲಿದ ಹಿರಿಯ ಸಾಹಿತಿ ವಿಷ್ಣು ನಾಯ್ಕರಿಗೆ ನುಡಿ ನಮನ ಸಲ್ಲಿಸುವ ಕಾರ್ಯಕ್ರಮ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ನಡೆಯಿತು. ಸಭೆಯಲ್ಲಿ ವಿಷ್ಣು ನಾಯ್ಕರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನ ಆಚರಿಸಿದ ನಂತರ ಹಿರಿಯರಾದ Babanna Srivatsa, M R Nayak, B A Nagashettikoppa, ಸಾಹಿತಿಗಳಾದ ಪ್ರವೀಣ್ ನಾಯಕ್ ಹಿಚ್ಕಡ, ಜಿಎಸ್ ಹೆಗಡೆ, ನಾಗರೇಖಾ ಗಾಂವ್ಕರ್, ಭೀಮಾಶಂಕರ್ ಅಜನಾಳ್, ವೆಂಕಮ್ಮ ಗಾಂವ್ಕರ್, ಎನ್ಆರ್ ನಾಯ್ಕ್, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಜಿಲ್ಲಾ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್, ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಗೌರವ ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಮುಂತಾದವರು ಮಾತನಾಡಿ ನುಡಿನಮನ ಸಲ್ಲಿಸಿದರು. ವಿಷ್ಣು ನಾಯ್ಕರ ಸಾಹಿತ್ಯ, ಕಾವ್ಯ, ರಂಗಭೂಮಿ, ರೈತ ಹೋರಾಟ, ಮಹಿಳಾ ಪರ ಧ್ವನಿ, ಅವರ ಶಿಕ್ಷಕ ವೃತ್ತಿ ಸೇರಿದಂತೆ ಅವರ ಒಟ್ಟು ಬದುಕಿನ ಬಗ್ಗೆ ಮಾತನಾಡಿದ ಅವರ ಒಡನಾಡಿಗಳು ವಿಷ್ಣು ನಾಯ್ಕರು ಈ ಜಿಲ್ಲೆಯ ಸಾಂಸ್ಕೃತಿಕ ವ್ಯಕ್ತಿಯಾಗಿದ್ದರು, ನಾಡಿನಾದ್ಯಂತ ಹೆಸರು ಮಾಡಿದಂತಹ ಮಹನೀಯರಾಗಿದ್ದರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರೊಬ್ಬ ಮಾನವೀಯ ಸಂಬಂಧದ ಜೀವಿಯಾಗಿದ್ದರು ಎಂದರು.
ಅದರಲ್ಲಿ ಅವರು ಒಂದು ನಮಗೆಲ್ಲ ಅಂದರೆ ಮಹಿಳಾ ದೌರ್ಜನ್ಯದ ಬಗ್ಗೆ ಮತ್ತು ಸಾಮಾಜಿಕ ಅಸಮಾನತೆ ಬಗ್ಗೆ ಒಂದು ಒಳ್ಳೆಯ ನಾಟಕವನ್ನು ಅವತ್ತು ಆಡಿ ತೋರಿಸಿದರು. ಅವತ್ತಿಂದ ನನಗೆ ಸ್ವಲ್ಪ ಅವ್ರ ಬಗ್ಗೆ, ನನಗೆ ಓದು ಬರಹ ಅಥವಾ ಕವಿತೆ ಇದ್ರ ಬಗ್ಗೆ ಎಲ್ಲ ನಮ್ಮ ಮನೆಗಳಲ್ಲಿ ಅಂತಹ ಅಭ್ಯಾಸವನ್ನು ಕಲಿಸ್ತಾರೆ, ಶಿಕ್ಷಣವನ್ನು ಕೊಡ್ತಾರೆ. ಆದರೆ ಅಕ್ಷರದ ಸಾಂಗತ್ಯವನ್ನು ಮೂಡಿಸುವಂಥದ್ದು ಹೆಚ್ಚು ಕಡಿಮೆ ನಾನು ನಂತರವೇ ಕಲ್ತ್ಕೊಂಡಿದ್ದು. ಆ ಏಳನೇ ಕ್ಲಾಸಿನವರೆಗೂ ನಮ್ಗೆ ಅಂತಹ ಅದ್ರ ಬಗ್ಗೆ ಆಸಕ್ತಿ ಆಗಲಿ ಅಥವಾ ಹಾಗೆ ಕಲಿಬೇಕು, ಕವಿತೆಗಳನ್ನು ಬರಿಬೇಕು ಎನ್ನುವಂಥದ್ದಾಗಲಿ ನಮಗೆಲ್ಲ ಇರಲಿಲ್ಲ. ಆದರೆ ಯಾವಾಗ ಅವರು ನಮ್ಮ ಸರ್ ಅವರ ಒಂದು ಸಂಕಲನ ಬಂತೋ, ಅವರು ನಮಗೆಲ್ಲರೂ ಕೂಡ ಒಂದು ಉಚಿತವಾಗಿ ಒಂದು ಕೃತಿಯನ್ನು ಕೊಟ್ಟರು. ಆಮೇಲೆ ವಿಷ್ಣು ನಾಯಕರ ಪ್ರಭಾವವನ್ನು ನಾವು ಆವತ್ತು ಅಂದ್ಕೊಂಡು ಆವಾಗಿನಿಂದ ನನ್ನ ಕಾವ್ಯದ ಮಾರ್ಗದಲ್ಲಿ ಅವರದ್ದು ಒಂದು ಒಂದು.
ಅವ್ರದ್ದು ಒಂದು ಸ್ಟೀರಿಯೋಫೋನಿಕ್ ಸೌಂಡ್ನಲ್ಲಿ ಅವರು ನಮಗೆ ಎಷ್ಟು ಚಂದ ಮಾಡಿ ಕಲಿಸಿದ್ರು ಕನ್ನಡ ಪಾಠ ಎಲ್ಲ, ಅದು ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಶಾಲೆಯಲ್ಲಿ, ಜನತಾ ವಿದ್ಯಾಲಯದಲ್ಲಿ ವಿವಿಧ ನಮೂನೆಯ ಚಟುವಟಿಕೆಗಳನ್ನೆಲ್ಲ ಆ ಕಾಲದಲ್ಲಿ ಅವರು ಪ್ರಾರಂಭ ಮಾಡಿದರು. ಇಷ್ಟು ದೊಡ್ಡ ಸ್ಕೂಲ್ ಇಲ್ಲ ಇತ್ತು ಅವಾಗ ಅರವತ್ತೈದು ದಶಕದಲ್ಲಿ. ಆವಾಗ ವಿವಿಧ ನಮೂನೆಯ ಚಟುವಟಿಕೆಗಳು, ಸ್ಪೋರ್ಟ್ಸ್ ಆಗಲಿ, ಕಡೆಗೆ ನಾಟಕ ಇರಲಿ, ಅವರು ಎನ್ ಸಿ ಸಿ ಕಮಾಂಡರ್ ಸಹ ಇದ್ದರು. ನಮಗೆ ಎನ್ ಸಿ ಸಿ ಎಲ್ಲ ಕಲಿಸಿದವರು ಅವರು. ಒಂದು ಒಳ್ಳೆಯ ಕಾಲ ಕಾಲಕ್ಕೆ ಒಳ್ಳೆಯ ಅಡ್ವೈಸನ್ನು ಕೊಟ್ಕೊಂಡು ನಮಗೆ ಒಂದು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡ್ತಿದ್ರು.
ಈ ಸಂದರ್ಭದಲ್ಲಿ ಪ್ರಮುಖರಾದ ದುಂಡಪ್ಪ ಗೂಳೂರ್, ಸುಧಾಕರ್ ಶೆಟ್ಟಿ, ನರೇಶ್ ನಾಯ್ಕ್, Keerthi Gaonkar, Mohan Halwai, D Samson, Firoz Firzade, S S Hiremath, Hanumantha Kargi, Girish Shirodkar, Jalaja Vasare ಮುಂತಾದವರು ಇದ್ದರು.
ಶುಭಾಶಯಗಳು. Karwar Ankola motor driving school union ಇದರ ಪದಾಧಿಕಾರಿಗಳ ಆಯ್ಕೆ ನಡೆದಿದ್ದು, ನನ್ನೊಂದಿಗೆ ಆಯ್ಕೆಯಾದ ಇತರ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳು. Raghu Naik, Om driving school, Karwar.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira, ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, karwar. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.